ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. Hey guys, good morning, welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವಾಗ ಜಸ್ಟ್ ಎದ್ವಿ, ಫ್ರೆಶ್ ಅಪ್ ಆದ್ವಿ. ಆಚೆ ಕಡೆ ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ, ವೆದರ್ ಮಾತ್ರ ಸಿಕ್ಕಾಪಟ್ಟೆ ಕೂಲಾಗಿದೆ. ತುಂಬ ದಿನಗಳಾಯಿತು ನಮ್ಮ ಕೋಳಿ ಬಗ್ಗೆ ವಿಚಾರ ಮಾಡೋಕ್ಕಾಗಿಲ್ಲ. ಇವಾಗ ಒಂದ್ಸಲಿ ನೋಡ್ಕೊಂಬಂದ್ಬಿಡೋಣ ಬನ್ನಿರಿ. ಮಳೆ ನೋಡ್ರಿ ಯಾವ ಥರ ಇದೆ ಅಂತೇಳಿ. ನಮ್ಮ ಕೋಳಿ ಮನೆ ಇನ್ನೂ ಓಪನೇ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ ನಮ್ಮ ಕೋಳಿಗಳೆಲ್ಲ ಆರಾಮಾಗಿದ್ದಾವೆ. ಪ್ರತಿ ಸರಿ ನಾವು ಏನು ಮಾಡ್ತಿದ್ವಪ್ಪ ಅಂತಂತಂದ್ರೆ ಆ ಕಾಳುಗಳನ್ನ ನುಚ್ಚ ಹಾಕ್ತಿದ್ವಿ. ಮೊನ್ನೆ ನಾವು ಮಾರ್ಕೆಟಲ್ಲಿ ಫಿನಿಷರ್ ಫೀಡ್ ತೊಗೊಂಬಂದಿದ್ದೀವಿ. ಫಿನಿಷರ್ ಫೀಡ್ ತಂದಾದ್ಮೇಲೆ ತುಂಬ ಚೆನ್ನಾಗಿದೆ ರಿಸಲ್ಟ್. ಅದಾದಮೇಲೆ ತುಂಬ ಇಷ್ಟಪಟ್ಟು ತಿಂತಿದ್ದಾವೆ. ಅದು ಸ್ಟಾಕ್ ಇರ್ತಾ ಇತ್ತು, ಸ್ವಲ್ಪ ಉಳಿಸಿದ್ವು, ಬಟ್ ಇವಾಗ ಉಳ್ಸಂಗಿಲ್ಲ, ಕಂಟಿನ್ಯೂಸ್ ತಿಂತ ನೋಡ್ರಿ. ಇದರಲ್ಲಿ ಏನು ನೋಡ್ತಿದ್ರಿ ನೀವು, ಗೊಂಜಾಳ ನುಚ್ಚ ಮತ್ತು ಫಿನಿಷರ್ ಫೀಡ್ ಮಿಕ್ಸಿಂಗ್ ಇದೆ. ಇದರಲ್ಲೂ ಹಾಗೆ ಇದೆ. ಇನ್ನೊಂದು ಸರಿ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಫೀಡ್ ಇರ್ತೈತೆ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ನಾಟಿ ಕೋಳಿಗೆ ಅಂತ ಸಪ್ರೇಟ್ ಫೀಡ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಇಲ್ಲೇ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಇದೆ ಕಂಪ್ನಿ ಅದ. ತುಂಬ ಚೆನ್ನಾಗಿದೆ. ಪಾಸ್ಟ್ 1 ಇಯರಿಂದ ರಿಸಲ್ಟ್ ಏನಿದೆ ತುಂಬ ಅತ್ಯದ್ಭುತವಾಗಿದೆ. ಆಲ್ಮೋಸ್ಟ್ ಎಲ್ಲ ಕರೆಕ್ಟಾಗಿದೆ. ಹಾಗಾದರೆ ಹೊಡೋಣ ಇವಾಗ. ಕಂಟಿನ್ಯೂಸ್ ಮಳೆ ಆಗಿರುವ ಕಾರಣ ಎಲ್ಲ ಕಡೆ ಪಾಚಿ ಕಟ್ಟಿಬಿಟ್ಟಿದೆ. ನಮ್ಮ ಕ್ಯಾಮ್ರಾ ಲೆನ್ಸ್ ಮೇಲೆಲ್ಲ ನೀರು ಬೀಳ್ತಾ ಇದೆ ಮಳೆ ಬರ್ತಿರೋ ಕಾರಣ. ನೋಡ್ರಿ ನಮ್ಮ ಸ್ಟೆಫಿ ಹೇಗೆ ಮಲಗಿದ್ದಾನಲ್ಲಿ. ಬೆಳಗಿನ ಜಾವ ಇರೋ ಕಾರಣ ಸ್ವಲ್ಪ ಹಾಗೆ ಹಾಟ್ ವಾಟರ್. ಇವತ್ತಿನ ಪೇಪರ್ಲಿ ಏನೇನು ವಿಶೇಷ ಇದೆ ಚೆಕ್ ಮಾಡಿಬಿಡೋಣ್ರಿ. ದೀಪಾವಳಿ ಹೊತ್ತಿಗೆ ಸಣ್ಣ ಕಾರುಗಳು ಅಗ್ಯ.
ಹೃದಯಾಘಾತಕ್ಕೆ ಜೀವನ ಶೈಲಿ ಕಾರಣ. ದಿಲ್ಲಿಯಲ್ಲಿ ಪ್ರಧಾನಿ ಮೋದಿ ಅವರನ್ನು ಭೇಟಿ ಮಾಡಿದ ಗಗನಯಾನಿ ಶುಭಾಂಶು. ಪರವಾಗಿಲ್ವೇ. ಅದೇ ರೀತಿ ಇವಾಗ ಸ್ವಲ್ಪ ಕ್ಲೀನಿಂಗ್ ಮಾಡ್ಕೊಂಡ್ಬಿಡೋಣ. ಮುಂಜಾನೆಯ ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ ಜಸ್ಟ್ ಟಿಫಿನ್ ಮಾಡಿಕೊಂಡು ನಾವಿವಾಗ ನಮ್ಮ ವರ್ಕ್ ಸ್ಟೇಷನ್ ಹತ್ರ ಬರ್ತಾ ಇದ್ದೇವೆ. ಸ್ವಲ್ಪ ಮಳೆ ಕಡಿಮೆ ಆಗಿರೋ ಥರ ಕಾಣಿಸ್ತಾ ಇದೆ. ನಮ್ಮ ಬ್ಲ್ಯಾಕಿಗೆ ಆರಾಮಿಲ್ಲ ನೋಡ್ರಿ, ಮಕ್ಕೊಂಡನ. ಇಲ್ಲಾಂದ್ರೆ ಹಿಂಗೆ ಮಕ್ಕೊಳಂಗಿಲ್ಲ ರೀ ಬಂದವ. ಯಾಕೋ ಸ್ವಲ್ಪ ಹುಷಾರಿಲ್ಲ ಅವಂಗ. ಇಲ್ಲ ಟ್ಯಾಬ್ಲೆಟ್ ಹಾಕ್ಬೇಕು, ಇಲ್ಲ ದವಾಖಾನೆ ಕರ್ಕೊಂಡು ಹೋಗ್ಬೇಕು, ಯಾರ ಒಂದು ಮಾಡ್ಬೇಕು ನೋಡ್ರಿ. ನಾವಿವಾಗ ನಮ್ಮ ವರ್ಕ್ನ ಸ್ಟಾರ್ಟ್ ಮಾಡೋಣ. ಸಿಸ್ಟಮ್ ಇವಾಗ ರೀಸ್ಟಾರ್ಟ್ ಆಗ್ತಿದೆ. ಅದೇ ನಿನ್ನೆ ನಾವು ಅಪ್ಡೇಟ್ ಮೇಲೆ ವರ್ಕ್ ಮಾಡ್ತಿದ್ವಿ, ಅಪ್ಸ್ಕಿಲ್ಲಿಂಗ್ ಮೇಲೆ ವರ್ಕ್ ಮಾಡ್ತಿದ್ವಲ್ಲ, ಅದನ್ನಷ್ಟು ಕಂಟಿನ್ಯೂ ಮಾಡೋಣ. ಸಿಸ್ಟಮ್ ಎಲ್ಲ ರೀಸ್ಟಾರ್ಟ್ ಆಯಿತಾ. ಇವತ್ತಿನ ಮೇಲ್ಗಳನ್ನು ಚೆಕ್ ಮಾಡಿಬಿಡೋಣ. ಅದೇ ರೀತಿ ಕಮೆಂಟ್ಸ್ಗಳನ್ನೆಲ್ಲ ಚೆಕ್ ಮಾಡಿಬಿಡೋಣ. ಆಲ್ಮೋಸ್ಟ್ ಆಲ್ ಎಲ್ಲ ಚೆಕ್ ಮಾಡಿ ಆಯಿತಾ. ಇವಾಗ ನಾವು ಎಡಿಟಿಂಗ್ ಮೇಲೆ ಕೆಲಸ ಮಾಡೋಣ. ವರ್ಕ್ ಸ್ಟಾರ್ಟ್ ಮಾಡಿ ತುಂಬ ಹೊತ್ತಾಯ್ತಾ. ಇನ್ನೊಂದೇನಪ್ಪ ವಿಶೇಷತೆ ಅಂತಂದ್ರೆ, ಇದುವರೆಗೂ ನಾನು ವಿಂಡೋಸಲ್ಲಿ ವರ್ಕ್ ಮಾಡ್ತಿದ್ದೆ ಎಡಿಟಿಂಗ್ಸ್ ಎಲ್ಲ. ಮೊನ್ನೆ ನಮ್ಮ ಆತ್ಮೀಯ ಸ್ನೇಹಿತರು ದರ್ಯಪ್ಪ ಅವ್ರು ಮ್ಯಾಕ್ ಕೊಟ್ಟಿದ್ದಾರೆ ಪರ್ಸನಲ್. ಯೂಸರ್ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಅನ್ನೋದನ್ನು ಎಲ್ಲಿ ಚೆಕ್ ಮಾಡ್ತಿದ್ದೀನಿ. ಇವಾಗ ನಾವು ಎಡಿಟಿಂಗ್ ಸಾಫ್ಟ್ವೇರ್ ಇನ್ಸ್ಟಾಲ್ ಮಾಡ್ತಿದ್ದೇವೆ. ನೋಡೋಣ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮೊದಲೇ ಸರಿ ನಾನು ಮ್ಯಾಕ್ ಯೂಸ್ ಮಾಡ್ತಿರೋದೆ. ಸ್ವಲ್ಪ ದಿನಗಳು ಯೂಸ್ ಮಾಡಿದರೂ ಕೂಡ ಅದ್ರದ್ದು ವಿಭಿನ್ನವಾದ ಅನುಭವ ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡೋಣ ಇನ್ನು ಮುಂದೆ ಯಾವ ಥರ ಇರ್ತೈತೆ ಅಂತೇಳಿ. ತುಂಬ ಕ್ಯೂರಿಯಾಸಿಟಿಯಿಂದ ನಾನು ಕಾಯ್ತಿದ್ದೇನೆ ಯಾವ ಥರ ವರ್ಕ್ ಆಗ್ಬೋದು ಅಂತೇಳಿ. ಈ ಮೂಲಕ ನಾವು ನಮ್ಮ ಧರಪ್ಪ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ಬಿಡೋಣ.
ಆಲ್ಮೋಸ್ಟ್ ಆಲ್ ಸಾಫ್ಟ್ವೇರ್ ಇನ್ಸ್ಟಾಲ್ ಆಯಿತು, ನಡೀತಾ ಇದೆ. ಎಸ್, ಡನ್. ವರ್ಕ್ ಸ್ಟಾರ್ಟ್ ಮಾಡೋಣ ಇವಾಗ ಮ್ಯಾಕಲ್ಲೇ. ಆಲ್ಮೋಸ್ಟ್ ಆಲ್ ಸಾಫ್ಟ್ವೇರ್ ಇನ್ಸ್ಟಾಲೇಷನ್ ಪ್ರೊಸೆಸ್ ಎಲ್ಲ ಕಂಪ್ಲೀಟ್ ಆಯಿತಾ. ಯಾವ ಥರ ಫೀಲ್ ಆಗ್ತಿದೆ ಅಂತಂದ್ರೆ, ವಿಂಡೋಸಲ್ಲಿ ವರ್ಕ್ ಮಾಡೋದಕ್ಕೂ ಮ್ಯಾಕಲ್ಲಿ ವರ್ಕ್ ಮಾಡೋದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ವಿಂಡೋಸ್ ಹೈ ಎಂಡ್ ಕಾನ್ಫಿಗರೇಷನ್ ಬೇಕಾ, ಬಟ್ ನಮ್ಮಲ್ಲಿ ಲೋ ಎಂಡ್ ಕಾನ್ಫಿಗರೇಷನ್ ಇರೋ ಸಂಬಂಧ ಇವತ್ತು ಮ್ಯಾಕಲ್ಲಿ ವರ್ಕ್ ಮಾಡ್ತಿದ್ನಲ್ಲ, ಆ ಕಲರ್ ಗ್ರೇಡಿಯಂಟ್ ಮತ್ತು ಫುಟೇಜ್ ರೆಸೊಲ್ಯೂಷನ್ಸ್ ಏನಿದೆ ಅಲ್ಲ, ಅಲ್ಟಿಮೇಟ್ ಇದೆ ರೀ. ಅಂದ್ರೆ ಐಫೋನ್ ಮತ್ತು ಮ್ಯಾಕಲ್ಲಿ ಫುಟೇಜಸ್ ಕಂಪ್ಯಾರಿಸನ್ ಮಾಡಿದಾಗ ಏನೂ ಡಿಫ್ರೆನ್ಸ್ ಅನ್ಸಂಗಿಲ್ಲ. ಐಫೋನ್ಗೂ ಮತ್ತು ವಿಂಡೋಸ್ಗೆ ಡಿಫ್ರೆನ್ಸ್ ಆಗುತ್ತೆ, but iPhone to Mac check ಮಾಡಿದ್ರೆ ನಮಗೆ ಇಮ್ಯಾಜಿನೇಷನ್ ಮಾಡೋಕ್ಕಾಗಲ್ಲ, ನಮಗೆ ಬಿಲೀವ್ ಮಾಡೋಕ್ಕಾಗಲ್ಲ ರೀ. ಆ ಥರ ಇದೆ ಮಾತ್ರ ಫೀಲಿಂಗ್. ಇಷ್ಟೊತ್ತು ವರ್ಕ್ ಮಾಡ್ತಿದ್ವಿ, ಸ್ಮಾಲ್ ಬ್ರೇಕ್ ತೊಗೊಂಬಿಡೋಣ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಆದ್ರೆ ಗಾಳಿ ಮಾತ್ರ ಕಡಿಮೆ ಆಗಿಲ್ಲ. ಸಿಕ್ಕಾಪಟ್ಟೆ ಚಿಲ್ಲಿದೆ ವಾತಾವರಣ. ಒಂದು ರೌಂಡ್ ಹೊರಗಡೆ ಹೋಗಿ ಬಂದ್ಬಿಡೋಣ ರೀ. ಶಾರ್ಟ್ ಬ್ರೇಕ್ ಮುಗಿತಾ, ಇವಾಗ ನಾವು ವರ್ಕ್ನ ಕಂಟಿನ್ಯೂ ಮಾಡೋಣ. ಒಂದು ವೇಳೆ ನಾವೇನಾದರೂ ರಿಲೇಟೆಡ್ ಟು ಮ್ಯಾಕ್ ಇಕ್ವಿಪ್ಮೆಂಟ್ಸ್ ಏನಾದರೂ ಯೂಸ್ ಮಾಡ್ತಿದ್ರೆ ಅಷ್ಟೇನು ಪ್ರಾಬ್ಲಮ್ ಆಗಂಗಿಲ್ಲ ರೀ. ವಿಂಡೋಸ್ ಟು ಮ್ಯಾಕ್ ಸ್ವಿಚ್ ಆಗ್ಬೇಕಂದ್ರೆ ಎಷ್ಟು ಪ್ರಾಬ್ಲಮ್ ಇದೆ ತೋರಿಸ್ತೇನೆ ನಿಮಗೆ. ಇದು ಮ್ಯಾಕ್ ಇದೆ ರೀ, ಅದಕ್ಕೆ ಮೌಸ್ ಕನೆಕ್ಟ್ ಮಾಡ್ಬೇಕಂದ್ರೆ ನೋಡಿರಿ, ಈ ಥರ ಅಡಾಪ್ಟರ್ಸ್ ಎಲ್ಲ ತೊಗೋಬೇಕು, ಕನೆಕ್ಟರ್ಸ್ ಎಲ್ಲ ತೊಗೋಬೇಕು. ಅದೇ ರೀತಿ HDMI ಕೇಬಲಿಂದ ನಾವು ಮಾನಿಟರ್ ಕನೆಕ್ಟ್ ಮಾಡ್ಕೋಬೇಕು. ಈ ಥರ ಎಕ್ಸ್ಟೆನ್ಷನ್ ಮಾಡ್ಕೋಬೇಕು ನೋಡಿರಿ. ಕನೆಕ್ಟರ್ಸ್ ಎಲ್ಲ ಸಿಕ್ಕಿಲ್ಲ ಅಂತಂದ್ರೆ ಪ್ರಾಬ್ಲಮ್ ಆಗ್ತೈತಿ.
ಆಲ್ಮೋಸ್ಟ್ ಆಲ್ ನಾವು ಫೈಲ್ಸ್ ಎಲ್ಲ ಇಂಪೋರ್ಟ್ ಮಾಡ್ಕೊಂಡೇ ಆಯ್ತಾ. ಇವಾಗ ಚೆಕ್ ಮಾಡೋಣ್ರಿ ಯಾವ್ಯಾವ ಫೈಲ್ಸ್ ಎಲ್ಲಿ ಸೂಟ್ ಆಗ್ತೈತೆ ಅನ್ನೋದನ್ನು. ಈಗ ನೋಡ್ತಿದ್ದೀರಿ ನೀವು ಡ್ರೋನ್ ಫುಟೇಜಸ್ ಇವ, ಅದ್ರ ಮೇಲೆ ವರ್ಕ್ ಮಾಡ್ತಿದ್ದೀವಿ ಇವಾಗ. ನಾವು ಇವಾಗ ಯಾವ್ಯಾವ ಫುಟೇಜನ್ನು ಎಲ್ಲಿ ಹಾಕಬೇಕಾ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡ್ತಿದ್ದೇವೆ. ಡ್ರೋನ್ ಶಾಟ್ ಮಾತ್ರ ಅಲ್ಟಿಮೇಟ್ ಬಂದಾರೆ, ತೋರಿಸ್ತೇನೆ ನಿಮಗೆ. ಇದೇನು ನೋಡ್ತಿದ್ದೀರಿ ಇವಾಗ ಡ್ರೋನ್ ಫುಟೇಜಸ್ ಇವ. ಇಷ್ಟೊತ್ತು ವರ್ಕ್ ಮಾಡ್ತಿದ್ವಿ. ಟೈಮ್ ಇವಾಗ 3:40. ಊಟ ಮಾಡ್ಕೊಂಬಂದ್ಬಿಡೋಣ. ಊಟ ಮಾಡ್ಕೊಂಬಂದು ವರ್ಕ್ ಕಂಟಿನ್ಯೂ ಮಾಡೋಣ. ಅಬ್ಬಾ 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 ಅಬ್ಬಾ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಜಸ್ಟ್ ಊಟ ಆಯ್ತಾ, ನಥಿಂಗ್ ಸ್ಪೆಷಲ್. ಅನ್ನ ಸಾಂಬಾರು, ರೊಟ್ಟಿ ಪಲ್ಯ. ನೀರು ಬಿದ್ದು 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 ಫುಲ್ ಎಲ್ಲ ಪಾಚಿ ಕಟ್ಬಿಟ್ಟಿದ್ದಾರೆ. ನಾಳೆ ಕ್ಲೀನ್ ಮಾಡೋಣ, ಇಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಕೈತೆ. ಇವಾಗ ವರ್ಕ್ ಮಾಡೋದು ಬೇಡಪ್ಪ, ಸ್ವಲ್ಪ ರೆಸ್ಟ್ ಮಾಡೋಣ. ಕಂಟಿನ್ಯೂಸ್ ಬೆಳಗ್ಗಿಂದ ವರ್ಕ್ ಆಗಿದೆ. ಇಲ್ಲಾಂದ್ರೆ ನ್ಯಾಪ್ ಮುಗಿಸ್ಕೊಂಬಿಡೋಣ. ನ್ಯಾಪ್ ಮುಗಿಸುವಷ್ಟು ಏನು ಸ್ಟ್ರೆಸ್ ಆಗಿಲ್ಲ. ಈಗ ಸುಮ್ಮನೆ ಬ್ರೌಸ್ ಮಾಡೋಣ, ಇಲ್ಲಪ್ಪ ಅಂತಂದ್ರೆ ಯಾವುದಾದ್ರೂ ಒಂದು ನೋವೆಲ್ ಓದೋಣ. ಹಾಗೆ ಸ್ವಲ್ಪ ನ್ಯಾಪ್ ಮುಗಿಸ್ಕೊಂಬಂದ್ಬಿಡೋಣ. ಜಸ್ಟ್ ನ್ಯಾಪ್ ಮುಗಿತಾ, ಫ್ರೆಶ್ ಅಪ್ ಆಗಿ ಬಂದ್ಬಿಡೋಣ.
ಯಾವಾಗ ವರ್ಕ್ ಕಂಟಿನ್ಯೂ ಮಾಡೋಣ. ಮ್ಯಾಕ್ ಯೂಸ್ ಮಾಡ್ತಿರೋದು ಮೊದಲೇ ಸರಿ ಇರೋ ಕಾರಣ ಯೂಸರ್ ಫ್ರೆಂಡ್ಲಿ ಅನ್ನಿಸ್ತಿಲ್ಲ. ಬಿಗ್ನರ್ಸ್ ಗೈಡ್ ಒಂದ್ಸಲಿ ಚೆಕ್ ಮಾಡಿಬಿಡೋಣ ಯೂಟ್ಯೂಬಲ್ಲಿ.
So why use Grammarly over ChatGPT?
On your first ever Mac, and you're suddenly realizing,
Man, this is harder than I thought.
Well, don't worry, because together we'll explore the Mac step by step. We've got 5
ಯಾರೋ ಕರಿತಿದ್ದಾರೆ. ಏನಾಯ್ತಾ? ಹಾಂ, ಚಾನ. ಓಕೆ, ಟೀ ಕೊಡೋಕೆ ಕರೆದಿದ್ರ.
Just click it in the dock. The green button throws your window into full screen so you can focus completely on your work.
Almost all ಇವತ್ತು ಮ್ಯಾಕ್ಸಿಮಮ್ ಎಫಿಷಿಯನ್ಸಿ ಇತ್ತು ವರ್ಕಲ್ಲಿ. ಕಂಟಿನ್ಯೂಸ್ ವರ್ಕೇ ಮಾಡಿದೆ, ವರ್ಕ್ ಬಿಟ್ಟು ಬೇರೆ ಏನೂ ಮಾಡಿಲ್ಲ. ಸ್ವಲ್ಪ ಊಟ, ಶಾರ್ಟ್ ಬ್ರೇಕ್ ಮತ್ತು ನ್ಯಾಪ್, ಅದು ಬಿಟ್ಟರೆ ಮತ್ತೆ ಏನೂ ಮಾಡೋಕ್ಕಾಗಿಲ್ಲ. ಯಾಕಂತಂದ್ರೆ ಅಷ್ಟು ಚಾಲೆಂಜಿಂಗ್ ಇದೆ ಅಪ್ಕಮಿಂಗ್ ಪ್ರಾಜೆಕ್ಟ್ಸ್ ಎಲ್ಲ. ತುಂಬ ಏನಂತಾರೆ ಅಂತಂತಂದರೆ ಪ್ಯಾಷನೇಟಾಗಿ ವರ್ಕ್ ಮಾಡ್ಬೇಕು ಅಂದ್ಕೊಂಡಿದ್ದೇವೆ, ಅದೇ ಥರ ವರ್ಕ್ ಮಾಡ್ತಿದ್ದೇವೆ. ವರ್ಕ್ ಎಫಿಷಿಯನ್ಸಿ ಕೂಡ ಅದೇ ರೀತಿ ಇದೆ ಅಂತ ನನ್ನ ಭಾವನೆ ಕೂಡ. ಆಲ್ಮೋಸ್ಟ್ ಟೈಮ್ ಇವಾಗ 8:30.
ಮುಗಿಸ್ಬಿಡೋಣ ವ್ಲಾಗ್ ಇವತ್ತು. ಮತ್ತು ನಾಳೆ ಕಂಟಿನ್ಯೂ ಮಾಡೋಣ. ಹಾಗೆ ಸ್ವಲ್ಪ ಏನು ಮಾಡಪ್ಪ ಅಂತಂತಂದರೆ ರೆಸ್ಟ್ ಮಾಡಿ ಮತ್ತು ಇವತ್ತಿನ ವ್ಲಾಗ್ನ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೇಕಾ. ಅದಕ್ಕೋಸ್ಕರ thank you so much for watching. Stay tuned for the new vlog. ಇನ್ನೊಂದು ಏನಪ್ಪ ಅಂತಂದ್ರೆ ಮ್ಯಾಕ್ ಏನಿದೆಯಲ್ಲ ಎಕ್ಸ್ಪೀರಿಯನ್ಸ್ ಯೂಸ್ ಮಾಡೋದು ವಿಭಿನ್ನವಾಗಿದೆ, ಬಟ್ ಅದ್ಭುತವಾಗಿದೆ, ಅಷ್ಟು ಚೆನ್ನಾಗಿದೆ. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನನ್ನ ಮೇಲೆ ಇಲ್ಲ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige. ಧನ್ಯವಾದಗಳು.